ನಮಸ್ಕಾರ ಸ್ನೇಹಿತರೆ, ನೀವು ಚಿಗುರುವಿರಿ ಎಂದು ತಿಳಿದಾಗ ಜನರು ನಿಮ್ಮನ್ನು ಚಿವುಟಲು ಪ್ರಯತ್ನಿಸುತ್ತಾರೆ. ಅವರನ್ನು ಎದುರಿಸಿ ನೀವು ಮರವಾಗಿ ಬೆಳೆದು ನಿಲ್ಲಿ. ಅವರೇ ನಿಮ್ಮ ನೆರಳ ಬಯಸಿ ಬರುವರು. ಇಂದು ನಾವು ಪಕ್ಷಿಗಳಂತೆ ಆಕಾಶದಲ್ಲಿ ಹಾರುವುದನ್ನು ಹಾಗೂ ನೀರಿನೊಳಗೆ ಮೀನಿನಂತೆ ಈಜುವುದನ್ನು ಕಲಿತಿದ್ದೇವೆ. ಆದರೆ ಭೂಮಿಯಲ್ಲಿ ಮನುಷ್ಯ ಜೀವಿಗಳಾಗಿ ಬದುಕುವುದನ್ನು ಮಾತ್ರ ಕಲಿತಿಲ್ಲ. ಸಂಬಂಧಗಳು ಚೆನ್ನಾಗಿದ್ದಾಗ ನಾವು ಮಾಡಿದ್ದು ಮಾತನಾಡಿದ್ದು ತಪ್ಪೇ ಆಗಿದ್ರೂ ಸರಿಯಾಗಿ ಕಾಣುತ್ತೆ. ಅದೇ ಆ ಸಂಬಂಧ ಬೇಡವಾದಾಗ ನಾವು ಮಾಡ್ತಾ ಇರೋದು ಮಾತಾಡ್ತಾ ಇರೋದು ಸರಿಯಾಗೇ ಇದ್ದರೂ ಕೂಡ ತಪ್ಪಾಗಿಯೇ ಕಾಣುತ್ತೆ. ಈ ಜೀವನ ಅನ್ನೋದೇ ಹೀಗೆ, ಅವರಿವರಿಗೆ ಹೇಗೆ ಬೇಕೋ ಹಾಗೆ. ಹೂವಿನಿಂದ ಕಿತ್ತು ತಂದ ಮಕರಂದದಿಂದ ಮಾಡಿದ ಜೇನು ಜೇನುಹುಳುಗಳಿಗೆ ದಕ್ಕುವುದಿಲ್ಲ ಎಂದಾದ ಮೇಲೆ ಪರರ ಬಳಿ ಕಿತ್ತು ಮಾಡಿದ ಸಂಪತ್ತು ಉಳಿಯುವುದಾ? ಕಿತ್ತು ತಂದದ್ದು ಹೊತ್ತು ಮುಳುಗುವವರೆಗೂ ಮಾತ್ರ, ದುಡಿದು ತಿನ್ನುವುದು ಜೀವನದ ಕೊನೆಯವರೆಗೂ. 10 ಜನರಿಗೆ ಒಳ್ಳೆಯವರಾಗಬೇಕಿಲ್ಲ, ನಮ್ಮ ಆತ್ಮಸಾಕ್ಷಿಗೆ ಒಳ್ಳೆಯವರಾದರೆ ಸಾಕು. ಗೆದ್ದಾಗ ಹೊಗಳೋರು, ಬಿದ್ದಾಗ ತೆಗಳೋರು ಜನರ ಮಧ್ಯೆ ನಾವು ನಾವಾಗಿರಬೇಕು. ಇನ್ನೊಬ್ಬರಿಗಾಗಿ ಬದಲಾಗದೆ ಸ್ವಾಭಿಮಾನದಿಂದ ಬದುಕಬೇಕು. ಸ್ವಾಭಿಮಾನ ಇದ್ದರೇನೆ ವ್ಯಕ್ತಿಯ ಅಸ್ತಿತ್ವಕ್ಕೂ ಬೆಲೆ. ಎಲ್ಲವನ್ನೂ ಸಹಿಸುವವರಿಗೆ ಸಹನೆ ಜಾಸ್ತಿ ಅಂತ ಅಲ್ಲ, ಅವರ ಜೀವನದಲ್ಲಿ ಅವರು ಅನುಭವಿಸಿರುವ ನೋವುಗಳು ಜಾಸ್ತಿ ಅಂತ ಅರ್ಥ.